ಮುಂದೆ ಹೋಗ್ತಿರೋ ಜನ ನಮ್ದು ಟೀಮ್ ಲೀಡ್ರು. ಇವರೆಲ್ಲ ಕಳ್ಳನ್ ಮಕ್ಕಳು. ಇವ್ರ ಜೊತೆ ಸೇರ್ಕೊಂಡು ನಾವು ಇವತ್ತು ಕದಿಯಕ್ಕೆ ಹೋಯ್ತಾ ಇದೀವಿ. ಟ್ರೆಕ್ಕಿಂಗ್ ಅಲ್ಲ, ಈ ಕಳ್ಳರ ಜೊತೆ ಸೇರ್ಕೊಂಡು ನಾವೀಗ ಅಂಬಟೆಕಾಯಿ ಕದಿಯಕ್ಕೆ ಹೋಯ್ತಿದೀವಿ. ಟ್ರೆಕ್ಕಿಂಗ್ ಎಲ್ಲ ಮಾರ ಇಲ್ಲೇ ದಾರಿಲೇ ಸೈಡಿಗೆ. ಲೈವಲ್ಲಿ ಈಗ ಲೈವಲ್ಲಿ ಹೋಗೋಣ ಆಯ್ತಾ ಕದಿಯಕ್ಕೆ. ಎಷ್ಟು ಕಲ್ಲು ಬೀಳ್ತದೆ, ಏಟು ಬೀಳ್ತದೆ ಎಲ್ಲ ಗೊತ್ತಾಯ್ತದೆ ಇದರಲ್ಲಿ. ಏ, ಹೊಲದಲ್ಲೆಲ್ಲ ಜನ ಕೆಲಸ ಮಾಡ್ತಿದ್ದವರೆಲ್ಲ ನಿಂತು ನೋಡ್ತಾ ಇದ್ದಾರೆ ಮಾರಾಯ. ಅಲ್ಲ, ಈ ಜನ ಸೀದಾ ಹೋಯ್ತಾ ಉಂಟಲ್ಲ. ಮಹೇಶಣ್ಣ ಹುಷಾರು, ಅವ ಅಲ್ಲಿಂದ ಬಂದೇ ಇಲ್ಲ. ಇಲ್ಲಿ ಏಕ್ ದೋ ತೀನ್.
ಇಲ್ಲಿಗೆ ಹೋಗಿ ಬೆಳಿಗ್ಗೆ 5:30ಗೆ ಬಂದ್ಬಿಟ್ಟು.
ಎಸ್.
ನನ್ನ ಕರಿತಿರೋದು ಬಾಲಿ ಕೆರೆ ಮೂಲಿ 5:30ಗೆ ಬೆಳಿಗ್ಗೆ.
ಎಂತ ಮಳೆ ಇದ್ರೂನು, ಎಂತ ಬಿಸಿಲು ಇದ್ರೂನು ಎಲ್ಲಿ
ನಾನು ಹೇಳಿದ್ದೆ 6:30ಗೆ ಹೇಳ್ತೀಟ ಓಡೋಣ ಬೆಳಿಗ್ಗೆ ಅಂತ.
ಏ, ಇದು ಚೊಟ್ಟೆಣ್ಣದಲ್ವಾ? ಚೊಟ್ಟೆಣ್ಣಲ್ಲೇನಾ?
ಬಿಟ್ಟೈತೆ.
ಮುಟ್ಟೈತೆ. ಅದಕ್ಕೆ ಅದಕ್ಕೆ ಮಾರಾಯ, ಕಾಡು ಮೇಡಲ್ಲಿ ಹುಟ್ಟಿ ಬೆಳಿಬೇಕು, ಫ್ರೂಟ್ಸ್ಗಳು ಗೊತ್ತು.
ಮುಳ್ಳು ಹಂಗೆ ತೆಗ್ದತ್ತೆ.
ಚಾಂದು.
ಇದು ಗೊತ್ತಾ?
ಇದಕ್ಕೆ ಏನು ಹೇಳೋದು ನೀವು? ಏ, ಇದು ತರ್ಸ್ಲಲ್ಲೇನಾ? ಚೊಟ್ಟೆ ಹಣ್ಣಲ್ಲ ಮಾರಾಯ, ತರ್ಸ್ಲಣ್ಣ ಅಂತಾರಲ್ಲ, ಎರಡು ಹಿಂಗೆ ಒಳಗಡೆ ಡಬಲ್ ಇರುತ್ತಲ್ಲ ಅದು.
ಅದನ್ನ ತಿಂತಾರೆ.
ತರ್ಸ್ಲಣ್ಣು. ಝೂಮ್ ಮಾಡಿ. ಬಟರ್ ಫ್ರೂಟ್ ಇದೆ, ತರ್ಸ್ಲಣ್ಣು ಇದೆ. ಹಾ, ಅಂಬಟಕಾಯಿ ಇದು ಮರ ಸಿಕ್ತಾ ದೊಡ್ಡದು. ಈಗ ಚರ್ದೊಳಗೆಲ್ಲ ಬೀಳ್ತದೆ ಅಂತ. ಪಾತಿಟ್ಟು ವಾಂಗಣ್ಣೆ, ಹೆದ್ರಿಕೆ ಆಯ್ತಾ ಉಂಟು.
ಮನೆ ಜೊತೆ ಮೆಲ್ಲೆ.
ಇದು ಯಾರ್ದು ಹೊಲ, ಏನು ಕತೆ? ಅಂಬಟೆಕಾಯಿನ ನೋಡಿ ಆಮೇಲೆ ಅಡಿಕೆ ಕದಿಯಕ್ಕೆ ಬಂದಿದ್ದಾರೆ ಅಂತ ಹೇಳ್ಬಿಟ್ರೆ ಕಷ್ಟ. ಲೋ, ಇಲ್ಲೋಡ ಎಷ್ಟು ದೊಡ್ಡ ಮರ.
ಅಯ್ಯೋ ಅಯ್ಯೋ ಅಯ್ಯೋ.
ಹತ್ತು ರಾಜ.
ನಾನು ಹತ್ತಿರ ಇಳ್ಸ್ಕೊಳಕ್ 4 ದಿನ ಬೇಕು.
ಏನಿಲ್ಲ, ಹೋಗ.
ನೀರೇ ಇಳಿಯಕ್ಕಾಗಲ್ಲ ನೋಡ್ದು.
ನೀ ಯಾವ ಗಂಡ್ಸ್ ಕೆಟ್ಟೋದ?
ನೀರೇ ಅಯ್ಯೋ, ಯಾಕೆ ಹಿಂಗೆ?
ಮತ್ತೆಂತ ಒಂದು ಮರ ಹತ್ತಕ್ಕೆ ಹತ್ತ ಗೊತ್ತ, ಇಳಿಯಕ್ಕೆ ಗೊತ್ತಿಲ್ಲ.
ಹ್ಮ್.
ಹತ್ತು ಚಿನ್ನ, ಚಿನ್ನ. ನೋಡ ಎಷ್ಟೊಂದಿದೆ ಅದ್ರಲ್ಲಿ. ಎಲ್ಲೈತೆ ನಮ್ದು ಮರ ಗೋತಿ?
ಏನೋ ತೋರ್ಸೋದು ನಮ್ದೇ ತೋಟ ಅಂತ.
ಹಾ, ಲೈವಲ್ಲಿ ಇದೇನು?
ಮ್ಯಾಂಗೋಯಾ?
ಅಲ್ಲ, ಅದು ಅಚ್ಚಾರು. ಎರ್ಕ್ರು.
ಏ, ಮ್ಯಾಂಗೋ ಟೆಸ್ಟ್.
ಅಲ್ಲ ಮನೋಜಟ.
ಕೊಡಿಲಿ.
ಹಂಗೆ ಹಾಕ್ಬಿಡಿ, ಕವರ್ ಕೊಡ್ತೀನಿ, ಕವರ್ ಒಳಗೆ ಹಾಕೊಳ್ಳಿ.
ಈ ತರದ ಆಗ್ಬೇಕಕ್ಕ.
ಹತ್ತು ರಾಜ ಮೇಲೆ. ಎಂತ ಪರಿಂದೀನೆ?
ತಲೆ ಏನ್ ಸಿಂಗಾಪುರ ಅಂತ.
ನಾನೀಗ ಜೂಟ್ ಅಂತ.
ಏಯ್.
ಏ ಇಲ್ಲ, ಅಲ್ಲಿ ದಾನ.
ಅಲ್ಲಿ ಆ ಕಡೆ ಬ್ರೋ, ಮೇಲ್ಗಡೆ.
ಏ ನಿಮ್ಮ ಅಕ್ಕ ಮುಚ್ಚ, ಅಲ್ಲಿ ದಾನ ಹೋಗೈತೆ, ಅದಕ್ಕೆ ಬಡ್ಕೋತವ್ರೆ.
ಹಿಂಗ್ ನಿಂತ್ಕೋಬೇಕು ನಾವು, ಓಡಿದ್ರೆ ಬೆಸ್ಕ ಬರ್ತದೆ.
ರಾಜ ಹೇಳ್ತಾನಲ್ಲ ಹಂಗೆ ಚಡ್ಡಿ ಎತ್ಕೊಂಡು ಓಡ್ಬೇಕು.
Ready 1 2 3. Ready 1 2 3 start run.
ಇದೆಲ್ಲ ಎತ್ಕೊಳಪ್ಪ.
ಎತ್ಕೊಳ್ಳಿ, ಯಾಕೆ ಹಿಂಗೆ?
ಏ ಯಾರಿಗ್ ಬೈತಾರ ನೋಡು ಮಾರಾಯ.
ತಲೆ ಮೇಲೆ ಹಾಕಿ.
ಏ ಯಾರೋ ಮಚ್ಚಿ ಗಿಚ್ಚಿ ತಗೊಂಡು ಓಡ್ ಬಂದ್ಬಿಟ್ಟರು. ಡಾ ಅಂಬಟೆ.
ಕೋಳಿ ಆ ಕಡೆಯಿಂದ ಬರೋ ದಾರಿನೂ ಗೊತ್ತಿಲ್ಲ.
അല്ല, വന്ന സമയത്ത് അതിന്റെ ക്യാഷ് അപ്പൊ കൊടുക്കും.
ಓಯ್,
ಏಯ್ ಕೊಡೋ ಇಲ್ಲಿ ಕವರ್ ಚಿನ್ನು.
ಹಿಂಗೆ ತುಂಬಿಸ್ಕೊಳ್ಳಿ, ಅಲ್ಲೋಗಿ ಬಿಡ್ಸ್ಕೊಳಕಾಯ್ತದೆ.
മനോജേട്ടാ, മനോജേട്ടാ വരുടെ മന ഏതാണ്? ചേട്ടന് വീട്ടിൽ വരൂല എന്നും വൈകിട്ട്.
ಇಲ್ಲೆಲ್ಲ ಏ ಕೆಳಗಡೆ ಹಾಕಿ ಉಡ್ಡಿ ಆಯ್ತಾ ಉಂಟು ಅದು. ರಾಜ ಹತ್ತ,
ಹತ್ತು ಧೈರ್ಯ ಇರ್ಬೇಕು ಕಣೋ, ಬಾಯ್ಸ್ ಧೈರ್ಯ
ಇನ್ನು ಹತ್ತಲ್ಲ,
ನಾನೇ ಹತ್ಲ ಈಗ?
ಇಲ್ದಿಲ್ಲ.
ನಾನ್ ಮರಕ್ ಹತ್ತುತ್ತೀನಿ, ಇಳಿಯಕ್ಕಾಗಲ್ಲ.
ಏ ಇಡೀ ನಾನೇ ಹತ್ತುತ್ತೀನಿ.
ಮರ ಗೊತ್ತಿರೋ ಪಕ್ಕ ನಾನೇ ಹೋಗ್ತೀನಿ ಬ್ರೋ.
ಹಂಗನೆ ಮಂಡವಲೆ.
ಇದೆಲ್ಲ ಚಿಕ್ಕದೆಲ್ಲ
ಏ ಹತ್ತು ಮಾರಾಯ, ಎಲ್ಲ ಉದ್ರೋಯ್ತಾ ಉಂಟು.
അത് നല്ല സൈസ്.
ಅಕ್ಕ, ಇದೇ ಈಸಿ ನಮಗೆ.
ಏ ದಮ್ಮಯ್ಯ ಹತ್ತ, ಏಟ್ ಬೀಳುತ್ತೆ ಕಣಕ್ಕೆ.
ಮ್ಯಾಲ್ ಕತ್ತೀರಿ ಒಂದೊಂದ ಕುಯ್ದು ಹಾಕ್ಬೇಕು, ಲೇಟ್ ಆಯ್ತದೆ.
മൊത്തത്തിൽ ഇടണോ അതോ ഇങ്ങനെ ആക്കണോ? ഓരോന്നോ?
ಈ ಪಂಡಾರ ಎಂದೆಲ್ಲ ಗಾಡಿ
ഇതാകുമ്പോ ബ്രോ ഒരുപാട് ഡേയ്സ് ഇരിക്കും.
ನಮ್ ಸಾಕಿಟ್ಟ ಸಾಕಲ್ಲ.
ಹತ್ತಿರ ಇಲ್ಲಿ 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 ಅದ ಈಗ ಬಿತ್ತು ಬಾಲದ ಬೆನ್ನಿಂದ. ಸಾಕ, ಸಾಲೋದಿಲ್ಲ. ಯಾರು?
ಇವನು ಹಣ ಅಂತೀರ, ನಂಗೆ ಕೇಳಿಸ್ತಿಲ್ಲ.
ಏ ನನಗ್ ಕೇಳಿಸ್ತಿದೆ
ಇವನು
ಎತ್ಕೊಳ್ಳೋ ಬೇಗ.
ഇതൊക്കെ ബേബി കായ്.
ಅದೆಲ್ಲ.
ಅಲ್ಲಿಗೆ ಹೋದ್ರೆ ಬುಂಡೆ ಮೇಲೆ ಬೀಳ್ತಾರೆ.
ಆ ಚೆರ್ದುಂಡಲೆ ಬೇಬಿ ಕಾಯಿ ಉಂಡಲೆ, ಆ ಬೇಬಿ ಕಾಯಿನೇ ಕಡ್ಚಿಟ್ಟು ತಿನ್ನ ಅಚ್ಚಾರಿಟ್ಟಲ್ಲಿ. ಇನ್ನೊಂದು ಬೆಲ್ದುಂಡಲೆ, ಈ ಸೈಜ್ ಉಂಡಲೆ ಬಲ್ಚಟ ಇದಾವಲ್ಲ, ಇದು ಬಲ್ತಿರ್ತದೆ ಮರೆಯ.
ഇതിന്റെ നെയിം എന്തൊരു? ഇതിന്റെ നെയിം എന്തൊരു?
ಇದ್ರೊಳಗೆ ನಾರು. ಅಂಬಟೆ, ಅಂಬಟೆಕಾಯಿ.
മലയാളത്തിൽ അമ്പട്ടൻ മീൻസ് ഹെയർ കട്ട് ചെയ്യണ ആളിനാണ് അമ്പട്ടൻ.
ಓ
അമ്പട്ടൻ.
ಅಲ್ಲಿ ಬಿದ್ದಿರೋದು ಎತ್ಕೊಳ್ಳೋ.
മനോട്ടാ,
ನನಗೆ ಮನೋಜಾಟ ಬಂದ್ ತಲೆ ಮೇಲೆ ಬೀಳ್ತದೆ.
ಏ ಬಿದ್ದಿರೋದಾರ ಎತ್ಕೊಂಬರ.
മനോജേട്ടാ, മനോജേട്ടാ സേഫായിട്ട് നിന്നിട്ട് പറ.
ಇಲ್ಲಿ ನೋಡ ಎಷ್ಟು ಬಿದ್ದಿದೆ.
ಅಲ್ಲಿ ಬಿದ್ದಿರೋದು ಎತ್ಕೊಳ್ಳೋ.
ಅಮ್ಮ ಮನೋಜಟ ಅಲ್ಲಿ ಅದು ಅಲ್ಲಿ ಜನ ಒಂದು 20-25 ಅಡಿ ಮೇಲೆ ಉಂಟು. ಹತ್ರ ಹೋದ್ರೆ ತಲೆ ಮೇಲೆ ಆಗ್ತದೆ.
ಬರೀ ಹುಳಿ ಹುಳಿ ಬ್ರೋ, ಹುಳಿ ಹುಳಿ.
ಹ ಹುಳಿ ಕಚ್ಚು ಒಂದ್ಸಲ ತಿನ್ನು ನೋಡೋಣ. ಹಾಕೊಂಡ್ ತಿನ್ನು. ಮೊನ್ನೆ ರಾಜ ತಿಂದಿಲ್ವಾ, ಕಚ ಕಚ ಅಂತ ಹಾಕೊಂಡ್ ತಿಂದ.
മനോട്ടാ, സൂക്ഷിച്ച് നിന്നിട്ട് നല്ല കാറ്റുണ്ട്.
ಚಾಂದು ಇಲ್ಲಿ ನಿನ್ ಡ್ರೆಸ್ ನಿಂಗ್ ಹಿಡ್ಕೋ, ಡ್ರೆಸ್ಸಿಗೆ ಹಾಕ್ಲಿ. ಆ ದೊಡ್ಡದೊಂದು ಬಿತ್ತಲ್ಲಿ.
ചാന്ദിനി, ചാന്ദിനി, ഏയ് ചാന്ദിനി, ഇങ്ങനെ ആക്ക് ചാന്ദിനി.
ಇಟ ಸಾಕು, ಬನ್ನಿ ಇಟ.
ಅದ ಅದ.
ಏ, ಸಾಕು ಬ್ರೋ, ಸಾಕು. ಇಲ್ಲಿ ಕಾಣ್ತಾರೆ ಇಟ ಕಾಣ್ತಾರೆ.
ಏ ಬೇಕು, ಉಪ್ಪಿನಕಾಯಿ ಹಾಕ್ಬೇಕು, ಬೇಕು.
ಇಲ್ಲಿ. ಸುಮ್ಮನೆ ಹಾಕ ಮಾರಾಕ ಅಂತ ಹೊಡಿತಾರಲ್ಲ, ಹಂಗ ಹೊಡಿತಾರೆ ನಿಜ. ಆಮೇಲೆ ನಿಜ.
ಏನಿಲ್ಲ. ಏ ವಾಗ.
ಅದೆಲ್ಲ ಕೇಳಿ, ತೋಟದ ಓನರ್ ಬಂದ್ರೆ.
ಲೋ, ನಮ್ಮಲ್ಲಿ 40 ಜನ ಇದ್ದಾರೆ. 40 ಜನಕ್ಕೆ ಇದು ಎಲ್ಲಿ ಸಾಲ್ತದೆ ಮಾರ್ರೆ ಉಪ್ಪಿನಕಾಯಿ? ಒಂದು ತಿಂಗಳು ಬರೋದಿಲ್ಲ.
ಓನರ್ ಬಂದ್ರೆ ತಲೆಗೊಂದೇಟು ಹೊಡಿತಾರೆ.
ಅದು ದಾರಿಲಿರೋದು ನೋಡಿ, ದಾರಿ ಅದು ಬೇಲಿ, ಇದು ಕಳ್ಳರು, ಇದು ನೀನು, ಇದು ನಾನು.
ಇಟ ನೀವು ಕಾಣ್ತಲ್ಲ ಇಲ್ಲಿ ಹೋಗಿ. ಇಟ ನೀವು ಕಾಣ್ತಲ್ಲ.
ಓಕೆ, ಇನ್ನು ಉಪ್ಪಿನಕಾಯಿ ಆದ್ಮೇಲೆ ಮುಂದಿನ ವಿಡಿಯೋ ನೋಡೋಣ.
ಓ.